ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಪೊರ್ಕೆ ಸೇವೆ ಮಾಡ್ತಿದ್ದಾಳೆ. ಯಾರಿಗಪ್ಪ ಪೊರ್ಕೆ ಸೇವೆ? ಓ ಮೈ ಗಾಡ್, ಗಂಡಂಗ, ಮಾವ ಜೆ ಪಿಗ, ಬೃಂದಾಗ, ಅತ್ತೆದಿರ್ಗ ಯಾರಿಗೆ ಪೊರ್ಕೆ ಹಿಡಿದು ಸೇವೆ ಮಾಡ್ತಿರೋದು? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶಕುಂತಲಾ ಅವರ ಮಾತನ್ನು ಕೇಳಿಸ್ಕೊಂಡಂಥ ಭಾರ್ಗವಿಗೆ ನಿಜವಾಗ್ಲೂ ಅರ್ಜುನ್ ತಪ್ಪು ಮಾಡಿಲ್ವೇನೋ ಅಂತಾನೆ ಅನಿಸುತ್ತೆ. ಆಕೆ ಅರ್ಜುನ್ ಜೊತೆ ಮಾತಾಡಬೇಕು ಅಂತ ಕೂಡ ಡಿಸೈಡ್ ಮಾಡ್ಕೋತಾಳೆ ಮನ ಬೆಚ್ಚಿ. ಆದರೆ ಇಲ್ಲಿ ಎಲ್ಲವನ್ನ ಕೂಡ ಉಲ್ಟಾ ಮಾಡೋದು ಬೃಂದ. ಬೃಂದ ಬಂದಿದ್ದೆ ಇಲ್ಲಿ ಮನೆ ಬಿಚ್ಚಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದ ಭಾರ್ಗವಿ ಮೈಂಡ್ ಸೆಟ್ಟನ್ನೇ ಚೇಂಜ್ ಮಾಡಿಬಿಡ್ತಾಳೆ. ಇಲ್ಲಿ ಸಂಧ್ಯಾ ಸಾವಿಗೆ ಅರ್ಜುನೇ ಕಾರಣ ಅಂತ ಹೇಳಿ ಹೇಳ್ತಾಳೆ. ಅವಳು ನಿ ಅವನು ನಿಜವಾಗ್ಲೂ ನಿನ್ನ ಮಾವನ ಮೇಲಿರೋ ಪ್ರೀತಿಗೋಸ್ಕರನೇ ದ್ವೇಷದಿಂದ ಮದುವೆ ಆಗಿ ಬಂದಿರೋದು ಅಂತ ಹೇಳ್ತಾಳೆ. ಬೇಕಿದ್ರೆ ಈ ವಿಶ್ವನ ಕೇಳಿ ತಿಳ್ಕೊ ಅಂತ ಕೂಡ ಹೇಳ್ತಾಳೆ. ಅದೇ ಕಾರಣಕ್ಕೆ ಭಾರ್ಗವಿ ಮನಸ್ಸು ಕೂಡ ಹದಗೆಟ್ಬಿಡತ್ತೆ. ಯಾಕಂದರೆ ವಿವೇಚನೆ ಇಲ್ದಿರೋಳಾಗಿ ನಡ್ಕೋತಿದ್ದಾಳೆ ಭಾರ್ಗವಿ. ನಿಜವಾಗ್ಲೂ ಆಕೆಗೆ ತುಂಬಾ ಮೆಚೂರ್ಡ್ ಮೆಚುರಿಟಿ ಇದೆ, ತುಂಬ ಮೆಚೂರ್ಡಾಗಿ ಯೋಚನೆ ಮಾಡ್ತಾಳೆ ಕೂಡ ಭಾರ್ಗವಿ. ಆದರೆ ಈ ಒಂದು ವಿಷಯದಲ್ಲಿ ಆಕೆ ಯಾಕೆ ಈ ರೀತಿ ವಿವೇಕ ಕಳ್ಕೊತಿದ್ದಾಳೆ, ವಿವೇಚನೆ ಇಲ್ಲದೆ ಯೋಚನೆ ಮಾಡ್ತಿದ್ದಾಳೆ, ಬೃಂದ ಎಂಥವಳು ಅಂತ ಗೊತ್ತಿದ್ದು ಯಾಕೆ ಅವಳು ಮಾತನ್ನು ಕೇಳ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ ಆಕೆ ಪರಿಸ್ಥಿತಿ ಕೈಗೊಂಬೆ ಆಗಿದ್ದಾಳೆ. ಯಾಕಂದರೆ ಒಮ್ಮೆಲೆ ಬಂದಂಥ ಒಂದಷ್ಟು ಶಾಕಿಂಗ್ ವಿಷಯಗಳು ಅವಳ ಮನವನ್ನು ಕೆಡಿ ಕೆಡಿಸದೆ ಮನವನ್ನು ತಲ್ಲಣಿಸುವಂತೆ ಮಾಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಜೆ ಪಿ ಮಗ ಅನ್ನೋದೇ ಅವಳಿಗೆ ಅರಗಿಸ್ಕೊಳ್ಳೋದೇ ಕಷ್ಟ ಆಗಿತ್ತು. ಅದೇ ಟೈಮಲ್ಲಿ ಜೆ ಪಿ ಹೂಡ್ದಂಥ ಬಿಟ್ಟಂಥ ಆ ಒಂದು ಬಾಣ ನಿಜವಾಗ್ಲೂ ಭಾರ್ಗವಿಗೆ ತುಂಬಾ ಆಳವಾಗಿ ತಾಕಿದೆ ಅಂತ ಹೇಳ್ಬೋದು. ಯಾಕಂದರೆ ಅರ್ಜುನನ ಕ್ಷಮಿಸ್ತೇನೆ ವಾಪಸ್ ಮನೆಗೆ ಬಂದ್ಲು, ಮತ್ತೆ ವಾಪಸ್ ಬಂದ್ಲು ಭಾರ್ಗವಿ. ಆದರೆ ಯಾವಾಗ ಜೆ ಪಿ ಇದೆಲ್ಲ ನನಗೋಸ್ಕರ ನನ್ನ ಮಗ ಮಾಡಿದ ಕುತಂತ್ರ, ನಿನ್ನನ್ನು ಟ್ರ್ಯಾಪ್ ಮಾಡ್ದ ಅನ್ನೋ ವಿಷಯ ಹೇಳಿದ್ರು, ನಿಜವಾಗ್ಲೂ ಆಕೆ ತನ್ನ ವಿವೇಕವನ್ನು ಕಳ್ಕೊಂಬಿಟ್ಲು ಅಂತ ಹೇಳ್ಬೋದು. ಹಾಗಾಗಿ ಯಾರು ಏನು ಹೇಳಿದ್ರು ಆಕೆಗೆ ಅದೇ ನಿಜ ಅಂತ ಅನ್ಸೋಕೆ ಶುರು ಆಗ್ಬಿಟ್ಟಿದೆ. ಅದೇ ಕಾರಣದಿಂದ ಜೆ ಪಿ ಪಾಟೀಲ್ ಅವರ ಮಗ ಅರ್ಜುನನ ಕೂಡ ಪ್ರಶ್ನೆ ಮಾಡ್ತಾಳೆ ಆಕೆ, ನಿಜವಾಗ್ಲೂ ಅರ್ಜುನ್ ನಿನ್ನಿಂದಾನೇ ಅಲ್ವಾ ಸಂಧ್ಯಾ ಸತ್ತಿದ್ದು, ನೀನು ಯಾಕೆ ಅವತ್ತು ಸಂಧ್ಯಾನ ಕರ್ಕೊಂಡು ಹೋಗೋ ಬದಲು ಮತ್ತೆ ವಾಪಸ್ ಬಂದೆ, ಯಾಕೆ ನನ್ನ ಮದುವೆ ಆಗಬೇಕು ಅನ್ನೋ ಉದ್ದೇಶ ಆಯಿತು, ಈ ರೀತಿಯಾಗಿ ನನ್ನ ಟ್ರ್ಯಾಪ್ ಮಾಡಬೇಕು ಅನ್ನೋ ಉದ್ದೇಶ ಆಯಿತು, ಹಾಗಿದ್ರೆ ಸಂಧ್ಯಾನ ಸಾಯಿಸೋದಕ್ಕೆ ನೀನೇ ಕಾರಣ, ಯಾಕಂದರೆ ಶಕ್ತಿ ಪ್ರಸಾದ್ ಕಡೆ ರೌಡಿಗಳಿಗೆ ನೀನೇ ಕೊಟ್ಟಿದ್ಯಾ, ನೀನೇ ಒಪ್ಸಿದ್ಯಾ ಸಂಧ್ಯಾನ ಅಂತೆಲ್ಲ ತನ್ನ ಕಲ್ಪನೆಗೆ ಹೇಗೆ ಹೇಗೆ ಬರುತ್ತೋ ಹಾಗಾಗಿ ಮಾತಾಡ್ಬಿಡ್ತಾಳೆ ಭಾರ್ಗವಿ. ಬಟ್ ಇದು ಯಾವುದನ್ನು ಕೂಡ ನಿಜವಾಗ್ಲೂ ಅರ್ಜುನ್ ಮಾಡಿಲ್ಲ. ನಿಜವಾಗ್ಲೂ ಅರ್ಜುನ್ ಪ್ರೀತಿ ನಿಜಾನೇ. ನಿಜವಾಗ್ಲೂ ಅರ್ಜುನ್ ಇಲ್ಲಿ ಭಾರ್ಗವಿಯನ್ನು ಪ್ರೀತಿ ಮಾಡಿ ಅವಳನ್ನು ಕಳ್ಕೊತೀನಿ ಅನ್ನೋ ಭಯದಲ್ಲೇ ಮದುವೆ ಆಗಿದ್ದು. ಬಟ್ ಇಲ್ಲಿ ಭಾರ್ಗವಿಗೆ ಅದು ಎಷ್ಟೇ ಅರ್ಥ ಮಾಡಿಸಿದ್ರು ಕೂಡ ಅರ್ಥ ಆಗ್ತಿಲ್ಲ. ಹಾಗಾಗಿ ಅರ್ಜುನ್ ಹೇಳೋದು ಒಂದೇನೆ, ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ಯಾರು ಕಾರಣ ಅನ್ನೋದನ್ನು ನಾನು ಹುಡುಕಿ ಹುಡುಕ್ತೀನಿ ಅಂದಾಗ ಖಂಡಿತ ಹುಡುಕಿ ಒಳ್ಳೇದೆ, ಖಂಡಿತ ನೀವು ಕಾರಣ ಅಲ್ಲ ಅಂದರೆ ಖಂಡಿತ ನಮ್ಮ ಬದುಕು ಶುರು ಆಗತ್ತೆ. ಅದರ್ವೈಸ್ ಇಡೀ ಲೈಫ್ ಲಾಂಗ್ ನೀವು ಬೇರೆ ನಾನು ಬೇರೆ. ಜೊತೆಗೆ ಇನ್ನೊಂದು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅದು ನೀವಾಗಲಿ ನಿಮ್ಮ ಅಪ್ಪ ಆಗಲಿ ಯಾರೇ ಆಗಲಿ, ನಾನಂತೂ ನಿಮಗೆ ಶಿಕ್ಷೆ ಕೊಡಿಸದೆ ಬಿಡುವುದಿಲ್ಲ. ನೀವು ನನ್ನನ್ನು ಟ್ರ್ಯಾಪ್ ಮಾಡಿ ಮನೇಲಿ ಇಟ್ಕೋಬೋದು, ಕೇಸನ್ನು ಹಿಂದೆ ಸರಿಸ್ಬೋದು ಅಂದ್ಕೊಂಡಿದ್ರು ಅದು ನಿಮ್ಮ ಭ್ರಮೆನೇ ಅಂತ ಖಡಕ್ಕಾಗಿ ಹೇಳಿಬಿಡ್ತಾಳೆ ಭಾರ್ಗವಿ. ಬಟ್ ಅರ್ಜುನ್ ಉದ್ದೇಶ ಯಾವುದು ಕೂಡ ಅದಿರಲಿಲ್ಲ, ಹಾಗಾಗಿ ಅವ್ರಿಗೆ ಯಾವುದು ಕೂಡ ತಾಕೋದಿಲ್ಲ. ಬಟ್ ಜೆ ಪಿ ಪಾಟೀಲ್ ಹಾಗೆ ಬೃಂದ ಉದ್ದೇಶ ಅದೇ ಆಗಿದೆ. ಇಲ್ಲಿ ಭಾರ್ಗವಿಯನ್ನು ಮನೇಲೇ ಕೂಡ ಹಾಕೋದು, ಕೇಸಿಂದ ಹಿಂದೆ ಸರಿಸೋದು, ಅದೇ ಅವರ ಪ್ಲ್ಯಾನ್ ಆಗಿದೆ. ಬಟ್ ಅದು ಯಾವುದಕ್ಕೂ ಕೂಡ ಮುಂದೆ ಜಗೋದು ಇಲ್ಲ, ಬಗ್ಗೋದು ಇಲ್ಲ ಭಾರ್ಗವಿ. ಬಟ್ ಇದರ ನಡುವೆ ಮನೆ ಕೆಲಸ ಮಾಡಬೇಕಾಗಿದೆ. ಮನೆ ಬಿಟ್ಟು ಬೇರೆ ಎಲ್ಲೂ ಹೋಗೋಕ್ಕೆ ಭಾರ್ಗವಿಗೆ ಅವಕಾಶ ಇಲ್ಲ. ಅಪ್ಪನ ಮನೆ ಬಾಗಿಲು ತೆರೆದಿಲ್ಲ. ಅಪ್ಪ ಅಮ್ಮ ತನ್ನನ್ನು ದೂರ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದಾಳೆ. ಬಟ್ ಅಲ್ಲಿ ಅಪ್ಪ ಅಮ್ಮ ನನ್ನ ಮಗಳು ಎಲ್ಲೇ ಚ ಇದ್ರೂ ಚೆನ್ನಾಗಿರಲಿ, ಅವಳಿಗೆ ಬೃಂದ ಕಾಟ ಇಲ್ಲದೆ ಇದ್ದರೆ ಸಾಕು, ಹುಡುಗ ಕೂಡ ತುಂಬ ಒಳ್ಳೆಯವನು, ಅವಳು ಚೆನ್ನಾಗಿದ್ರೆ ಸಾಕು ಅಂತ ಬಯಸಿದ್ದಾರೆ. ಬಟ್ ಭಾರ್ಗವಿಗೆ ಅದು ಗೊತ್ತಿಲ್ಲ. ಜೊತೆಗೆ ಅಮ್ಮ ಒಂದು ಮಾತನ್ನು ಹೇಳ್ಬಿಟ್ಟಿದ್ದಾರೆ, ಕಷ್ಟನೋ ಸುಖನೋ ನಿನ್ನ ಗಂಡನ ಮನೇಲೇ ಇರಬೇಕು, ಯಾವುದೇ ಕಾರಣಕ್ಕೂ ಇಲ್ಲಿ ಬರಬಾರ್ದು ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿಗೆ ಬೇರೆ ಎಲ್ಲೂ ಹೋಗುವ ಅವಕಾಶ ಸಿಗದೇ ಇರೋದ್ರಿಂದ ನಿರ್ಮಲಾ ಮತ್ತು ಬೃಂದ ಹೇಳಿದಾಗ ಆ ಮನೇಲಿ ಕೆಲಸ ಮಾಡ್ಕೊಂಡು ಕೂತ್ಕೋಬೇಕಾಗಿದೆ. ಇತ್ತ ಕಡೆ ಮನೆ ಒರೆಸ್ಬೇಕಿದ್ರೆ ಅಲ್ಲೇ ಸಾಕ್ಷಿ ಮತ್ತು ನಿರ್ಮಲಾ ಇಬ್ಬರು ಕೂಡ ಟೇಬಲ್ ಮೇಲೆ ಬಾಳೆಹಣ್ಣು ತಿಂತ ಮಾತಾಡ್ತಿರ್ತಾರೆ. ಅಯ್ಯೋ ಅದಕ್ಕೆ ಅಕ್ಕ, ನಿಜವಾಗ್ಲೂ ಇಷ್ಟು ದಿನ ನನ್ನ ನೇಲ್ಸ್ ಎಲ್ಲ ಹಾಳಾಗ್ತಿತ್ತು, ಸದ್ಯ ನಮ್ಮ ಮನೆಗೆ ಒಬ್ಳು ಕೆಲಸದವ್ನು ಕರ್ಕೊಂಡು ಬಂದಿದ್ದಾನೆ ಅರ್ಜುನ, ಒಳ್ಳೇದಾಯಿತು. ಆ ಸಂಧ್ಯಾ ಹೋದ್ಮೇಲೆ ನಮಗಂತೂ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿತ್ತು, ಪರವಾಗಿಲ್ಲ ಅದಕ್ಕೆ ಇವಳಂತೂ ಅಕ್ಕ ಇವಳಂತೂ ಅವ್ರ ಅಮ್ಮಂಗಿಂತ ಎಷ್ಟು ವಾಸಿ, ಚೆನ್ನಾಗಿ ಮನೆ ಒರೆಸ್ತಾಳೆ, ಅವರ ಮನೆ ಏಜಾಗಿ ಅವ್ರ ಅಮ್ಮನ ಕೈಲಿ ಆಗ್ತಾನೆ ಇರಲಿಲ್ಲ ಅಂತೆಲ್ಲ ಹೇಳಿದಾಗ ನಿಜವಾಗ್ಲೂ ಭಾರ್ಗವಿಗೆ ಸಿಟ್ಟು ಬರುತ್ತೆ. ದುರ್ಗುಡ್ಕೊಂಡು ನೋಡ್ತಿರ್ತಾಳೆ ಇಲ್ಲಿ ಬಾ ಇದು ಜೆ ಪಿ ಪಾಟೀಲ್ ಅವರ ಹೆಂಡತಿ ನಿರ್ಮಲಾ ಹಾಗೆ ಸಾಕ್ಷಿಯನ್ನ, ಏನು ದುರ್ಗುಡ್ಕೊಂಡು ನೋಡ್ತಿದ್ಯಾ ನೀನು, ನಿನ್ಗೆ ಯೋಗ್ಯತೆ ಇದೆಯಾ, ನನ್ನ ಮಗನ ಮದುವೆ ಆಗಿ ಬಂದಿದ್ಯಲ್ಲ, ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಮದುವೆ ಆಗಿ ಬಂದು ಇಲ್ಲಿ ರಾಣಿ ಥರ ಮೆರಿಬಹುದು ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಹಾಗೆ ಹೀಗೆ ಅಂತ ತುಂಬಾ ಕೀಳಾಗಿ ಮಾತಾಡ್ತಾರೆ ಭಾರ್ಗವಿ ಬಗ್ಗೆ. ಬಟ್ ಭಾರ್ಗವಿ ಏನನ್ನ ಕೂಡ ಮಾತಾಡೋದಿಲ್ಲ. ತದನಂತರ ತನ್ನ ಕೆಲಸ ಅಂತ ಅಂದ್ಕೊಂಡು ಮಾಡ್ತಾ ಇದ್ರೆ ಇಲ್ಲಿ ಬಂದು ಕ್ಲೀನ್ ಮಾಡ್ಬಾ, ಇಲ್ಲಿ ಎಷ್ಟು ಕಸ ಇದೆ ನೋಡು ಅಂತ ಹೇಳಿ ಸಾಕ್ಷಿ ಹೇಳಿದಾಗ ಭಾರ್ಗವಿ ಬಂದು ನೋಡಿದ್ರೆ ಅಲ್ಲಿ ತುಂಬ ಕ್ಲೀನ್ ಆಗಿದೆ, ಆಲ್ರೆಡಿ ಕ್ಲೀನ್ ಮಾಡಿದಾಳೆ ಭಾರ್ಗವಿ. ಹಾಗಾಗಿ ಹಾಗೆ ದಿಟ್ಟಿಸ್ಕೊಂಡು ಭಾರ್ಗವಿ ನೋಡಿದಾಗ ಏನು ಕಸ ಇಲ್ಲ ಅಂತ ನೋಡ್ತಾ ಇದೆಯಾ, ತಗೋ ಕಸನ, ನೋಡು ಕಸ ಇದೆ ಕ್ಲೀನ್ ಮಾಡು ಅಂತ ಹೇಳ್ತಾರೆ. ಬಾಳೆಹಣ್ಣು ಸಿಪ್ಪೆ ತಾನೇ ಬಿಸಾಡ್ಬಿಡ್ತಾರೆ ಅಲ್ಲಿ ಸಾಕ್ಷಿ. ತದನಂತರ ಪೊರ್ಕೆ ಎತ್ಕೋತಾಳೆ, ಪೊರ್ಕೆ ಎತ್ಕೊಂಡು ಹಿಂಗೆ ಬಡಿತಾಳೆ. ಬಡಿಯೋದ್ರ ಮುಖಾಂತರ ನಿಮ್ಮಿಬ್ರಿಗೂ ಈ ಪೊರ್ಕೆಲೆ ಹೊಡಿತೀನಿ ಅನ್ನೋ ರೀತಿಯಲ್ಲೇ ಇರತ್ತೆ ಇಲ್ಲಿ ಭಾರ್ಗವಿ ಲುಕ್ಕು. ಒಂದು ಕ್ಷಣಕ್ಕೆ ಬೆದರುತ್ತಾರೆ ನಿರ್ಮಲಾ ಮತ್ತು ಸಾಕ್ಷಿ ಇಬ್ಬರು ಕೂಡ. ತದನಂತರ ಪೊರ್ಕೆನ ಹಾಗೆ ಇಟ್ಕೊಂಡು ಬಡ್ದಿದ್ದೆ ಆ ಕಸನ ಗುಡಿಸ್ಕೊಂಡು ಹೋಗ್ಬಿಡ್ತಾಳೆ. ತದನಂತರ ಇಲ್ಲಿ ಅರ್ಜುನ ಜೆ ಪಿ ಪಾಟೀಲ್ ಹತ್ರ ಬಂದು ಮಾತಾಡಬೇಕು ಅಂತ ಅನ್ಕೋತಾರೆ. ಹಾಗಾಗಿ ಜೆ ಪಿ ಪಾಟೀಲ್ ಪೇಪರನ್ನು ಓದ್ತಾ ಇರಬೇಕಿದ್ರೆ ಕಾಫಿ ತೊಗೊಂಡು ಹೋಗಿ ಕೊಡ್ತಾರೆ. ಕಾಫಿ ಅರ್ಜುನ್ ಕೊಡ್ತಿದ್ದಾಗನೇ ಬಾ ಮಗ್ನೆ ಕುತ್ಕೋ ಅಂತ ಅರ್ಜುನ್ ತುಂಬ ಖುಷಿಯಿಂದ ಮಾತಾಡ್ತಿದ್ದಾರೆ. ಬಟ್ ಇಲ್ಲಿ ಅರ್ಜುನಪ್ಪ ನೀವು ತಪ್ಪು ತಿಳ್ಕೊಂಡಿದ್ರ, ನಾನು ಭಾರ್ಗವಿಯನ್ನು ನಿಮ್ಮೇಲಿರೋ ಪ್ರೀತಿಯಿಂದ ದ್ವೇಷಕ್ಕೋಸ್ಕರ ಮದುವೆ ಆಗಿ ಬಂದಿಲ್ಲ, ಟ್ರ್ಯಾಪ್ ಮಾಡಿಲ್ಲ, ನಾನು ನಿಜವಾಗ್ಲೂ ಈ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೆ ಅಂತ ಹೇಳ್ದೆ ಅಲ್ವಾ, ಅದು ಭಾರ್ಗವಿನೇ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ನಾನೇನು ನನಗೋಸ್ಕರ ಆಗಿ ಬಂದಿದ್ಯಾ ಅಂತ ಅಂದ್ಕೊಂಡ್ರೆ ಇಷ್ಟೆಲ್ಲ ಮಾಡ್ತಿದ್ಯಾ ನೀನು ಅಂತ ಹೇಳಿ ಜೆ ಪಿ ಪಾಟೀಲ್ ಕೋಪ ಮಾಡ್ಕೋತಾರೆ. ಪ್ಲೀಸ್ ಅಪ್ಪ, ಭಾರ್ಗವಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ನೀವು ಬಂದು ಹೇಳಿ ಆ ರೀತಿಯೆಲ್ಲ, ನಿಜವಾಗ್ಲೂ ಒಂದು ಪ್ರೀತಿಸಿ ಮದುವೆ ಆಗಿರೋದು ಅಂತ ನಿಜವಾಗ್ಲೂ ಅವ್ರಿಗೆ ಅರ್ಥ ಆಗುತ್ತೆ, ನನ್ನ ಸಂಸಾರ ಸರಿ ಹೋಗುತ್ತೆ, ನನ್ನ ಲೈಫ್ ಸರಿ ಹೋಗುತ್ತೆ ಅಂತ ಅರ್ಜುನ್ ಹೇಳಿದಾಗ ಏನು ಹೇಳ್ತಿದ್ಯಾ, ನನ್ನ ಶತ್ರುನ ಮದುವೆ ಆಗಿ ಬಂದಿದ್ದಲ್ದೆ ನಾನು ಹೋಗ್ಬಿಟ್ಟು ನಿಮ್ಮಿಬ್ಬರು ಸಂಸಾರ ಸರಿ ಮಾಡಬೇಕಾ, ನಿಮ್ಮಿಬ್ಬರು ಸಂಸಾರ ಸರಿ ಇರಬಾರ್ದು, ಯಾವುದೇ ಕಾರಣಕ್ಕೂ ನಾನು ಬಂದು ಅವಳ ಹತ್ರ ಮಾತಾಡಿ ನಿಮ್ಮಿಬ್ಬರ ನಡುವೆ ಸಂಸಾರ ಸರಿ ಮಾಡೋದು.
ಸಾಧ್ಯವೇ ಇಲ್ಲ. ನನ್ನ ವಿರುದ್ಧವಾಗಿ ಮದುವೆ ಆಗಿ ಬಂದಿರೋ ನಿನ್ನ ಸಂಸಾರನ ನಾನು ಸರಿಪಡಿಸೋದು ಇಲ್ಲ, ಅದು ಯಾವುದೇ ಕಾರಣಕ್ಕೂ ಸರಿ ಕೂಡ ಹೋಗಬಾರ್ದು. ಖಂಡಿತವಾಗ್ಲೂ ವಂದನನ ಮದುವೆ ಆಗಿದ್ರೆ ನಿನ್ನ ಲೈಫೇ ಚೆನ್ನಾಗಿರ್ತಿತ್ತಲ್ಲ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಜೊತೆಗೆ ಈಗಲೂ ಕೂಡ ನಿನ್ನ ಹೆಂಡತಿಗೋಸ್ಕರ ನೀನು ನನ್ನ ಹತ್ರ ಮಾತಾಡೋಕೆ ಬಂದಿದ್ಯಾ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿನ್ನ ಹೆಂಡತಿ ವಿಷಯವಾಗಿ ಅವಳ ಗಂಡನಾಗಿ ನೀನು ನನ್ನ ಹತ್ರ ಬಂದು ಮಾತಾಡೋ ಹೋಗಿದ್ರೆ ಮಾತಾಡಲೇಬೇಡ. ನೀನು ಮಾತಾಡಬೇಕು ಅಂದರೆ ಜಿ ಪಿ ಪಾಟೀಲ್ ಮಗನಾಗಿ ಬಂದು ಮಾತನಾಡಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ಅರ್ಜುನ್ಗೆ ತಾಕೀತು ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಆಯ್ತ ಕಡೆ ಅರ್ಜುನ ಏನು ಮಾಡೋದಪ್ಪ ಅಂತ ಅಂದ್ಕೊಂಡಿದ್ದಾಗ ಬೃಂದ ಇಲ್ಲಿ ಅರ್ಜುನ್ಗೆ ಒಂದು ಐಡಿಯಾ ಕೊಡ್ತಾಳೆ. ನೀನು ಮಾವನ ಹತ್ರ ಹೋಗಿ ಮಾತಾಡೋದ್ರಿಂದ ಯಾವುದೇ ಯೂಸ್ ಇಲ್ಲ, ಭಾರ್ಗವಿನ ಓಲೈಸಿ ಮಾವನ ಹತ್ರ ಕಳಿಸುವಾಗೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ದಾಗ ಭಾರ್ಗವಿ ಹೋಗ್ತಾರ ಅಂದಾಗ ಹೆಂಡತಿಗೆ ಇಷ್ಟ ಆಗುವ ಹಾಗೆ ನಡ್ಕೊಳ್ಳೇನೋ ಕೋಪ ಮಾಡ್ಕೊಂಡು ಬೈದ್ಲು ಅಂದ ಮಾತ್ರಕ್ಕೆ ನೀನು ಕೂಡ ಆ್ಯಟಿಟ್ಯೂಡ್ ಇಟ್ಕೊಂಡು ಇದ್ದರೆ ಖಂಡಿತ ಸಂಸಾರ ಸರಿ ಹೋಗೋದಿಲ್ಲ. ನೀನು ಅವಳಿಗೆ ಇಷ್ಟ ಆಗಿರೋ ಥರ ಏನಾದರೂ ಒಂದು ವಸ್ತುನ ತೊಗೊಂಡು ತೊಗೊಂಡು ಹೋಗಿ ಕೊಟ್ಟು ಓಲೈಸಿ ಜೆ ಪಿ ಹತ್ರ ಮಾತಾಡೋ, ಜೆ ಪಿ ಪಾಟೀಲ್ ಮಾವನ ಹತ್ರ ಮಾತಾಡೋಕ್ಕೆ ಹೇಳು ಅಂತ ಬೃಂದ ಹೇಳ್ಕೊಟ್ಟಾಗ ಸರಿ ಆಯಿತು ಅಂತ ಹೇಳಿ ಅರ್ಜುನ್ ಹೋಗ್ಬಿಡ್ತಾರೆ. ಒಂದು ಸೀರೆ ಏನೋ ವಸ್ತುನ ಕೊಟ್ಟು ಮಾತ್ರಕ್ಕೆ ಭಾರ್ಗವಿ ಬಗ್ತಾಳೆ ಅಂತ ಅಂದ್ಕೊಂಡಿದ್ಯಾ ಅರ್ಜುನ್, ನೀನು ಬೈಸ್ಕೊಳ್ಳಿ ಅಂತಾನೆ ನಿನ್ನ ಈ ರೀತಿ ಕಳಿಸಿದ್ದು ಅಂತ ಬೃಂದ ನಂತರ ಅನ್ಕೋತಾರೆ. ತದನಂತರ ಇಲ್ಲಿ ಅರ್ಜುನ್ ಹೋಗಿ ಭಾರ್ಗವಿ ಕ್ಲೀನ್ ಮಾಡಬೇಕಿದ್ರೆ ಜಿ ಪಿ ಅಲ್ಲಿಗೆ ಬರ್ತಾರೆ. ಚೆನ್ನಾಗಿ ಕ್ಲೀನ್ ಮಾಡು ಭಾರ್ಗವಿ, ಸರಿಯಾಗಿ ಮಾಡಿದಾನೆ ನನ್ನ ಮಗ, ನಿನ್ನ ಇಲ್ಲಿ ಕರ್ಕೊಂಡು ಬಂದು ಕೆಲ್ಸಕ್ಕೆ ಹಾಕಿದ್ದಾನೆ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ನನ್ನ ಮಗ ನಿನ್ನ ಟ್ರ್ಯಾಪ್ ಮಾಡಿದಾನೆ ನೋಡು, ನಿಜವಾಗ್ಲೂ ನನ್ನ ಮಗ ದಡ್ಡ ಅನ್ಕೊಂಡ್ಬಿಟ್ಟಿದ್ದೆ, ಆದರೆ ಹರಿತಿರೋದು ಲಾಯರ್ ರಕ್ತನೇ ಅಲ್ವಾ, ಅದಕ್ಕೋಸ್ಕರ ಪ್ರೀತಿ ಅನ್ನೋ ಹೆಸರಲ್ಲಿ ನಿನಗೆ ಸರಿಯಾಗಿ ನಾಮ ಹಾಕಿ ಇಲ್ಲಿ ಕರ್ಕೊಂಡು ಬಂದು ನಿನ್ನ ಹೇಗೆ ಬಿಟ್ಟಿದ್ದಾನೆ ನೋಡು ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಹೆಣ್ಮಕ್ಳು ಹೇಗಿರಬೇಕು ಗೊತ್ತಾ? ಅಪ್ಪನ ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು, ಗಂಡನ ಮನೆಗೆ ಬಂದು ಕೆಲಸ ಮಾಡಬೇಕು, ಮಗು ಎತ್ಕೋಬೇಕು, ಇರಬೇಕು, ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು. ಅದನ್ನು ಬಿಟ್ಟು ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅನ್ನೋದಲ್ಲ. ನೀನು ಕೂಡ ಇನ್ನು ಮುಂದೆ ಗಂಡ್ಬೇರಿ ಥರ ಆಡೋದು ಬಿಟ್ಟು ಹಠ ಬಿಟ್ಟು ಸುಮ್ಮನೆ ಮನೇಲಿ ಬಿದ್ದಿರುವ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಈ ಮಾತು ನಿಜವಾಗ್ಲೂ ಭಾರ್ಗವಿಯನ್ನು ರುಚಿಗೆ ಇಳಿಸ್ತದೆ. ಹಾಗಿದ್ರೆ ಪೊರ್ಕೆ ಸೇವೆನ ತೊಗೊಂಡು ಜೆ ಪಿ ಪಾಟೀಲ್ಗೆ ಮಾಡಿಬಿಟ್ಟು ಅಚ್ಚರಿ ಇಲ್ಲ, ಭಾರ್ಗವಿ ಅಷ್ಟು ಸಿಟ್ಟಾಗಿ ಮುಷ್ಟಿ ಹಿಡಿತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಇತ್ತ ಕಡೆ ಭಾರ್ಗವಿ ಜೆ ಪಿ ಪಾಟೀಲ್ ಹತ್ರ ಮಾತಾಡೋಕೆ ಒಪ್ಕೋತಾಳೆ, ಕನ್ವಿನ್ಸ್ ಮಾಡೋದ್ರಲ್ಲಿ ಅರ್ಜುನ್ ಯಶಸ್ವಿ ಆಗ್ತಾರ. ಅಲ್ಲೂ ಕೂಡ ಬೆಂಕಿ ಕಿಡಿ ಹಚ್ಚುವುದಕ್ಕೆ ಶಕುನಿ ಮಂತರ ರೀತಿ ರೆಡಿ ಆಗ್ಬಿಟ್ಟಿದ್ದಾಳೆ ವೃಂದ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.